One is uh, that, that uh, younger, younger brother um, son, son has cleared, cleared all, all dues now. No. His, his shares, shares are, are going, going, up, going up, up now. No. Why, that, why, why that? Why should, should we go there? there? We saw here, here in, in uh, Karnataka, Karnataka, itself, Karnataka itself, itself. That coffee, coffee day, day. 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 After, after the Siddhartha died, his, his wife has taken, taken over and she has cleared the dues now. Now again, coffee day people are sitting, spending time. ಯಂಗ್ಸ್ಟರ್ಸ್ ಆರ್ ಕಮಿಂಗ್ ಡೇಟಿಂಗ್ ಇನ್ ಕಾಫಿ ಡೇ ಡೇ ನೀವು ಅಷ್ಟೇ ನಾಳೆ ಬೆಳಗ್ಗೆ ಸತ್ತೋದ್ರೆ ಏನು ಬರೋದಿಲ್ಲ ಕೊಡೋರತ್ರ ಜಾರ್ದು ದೇರ್ ಆರ್ ಹೂ ಇಸ್ ರಿಯಲಿ ಇನ್ ಟ್ರಬಲ್ ಒನ್ ಟು ಪೇ ಇಲ್ಲಿ ಟ್ರಬಲ್ ಅಲ್ಲಿ ಇರ್ತಾರೆ ಇವತ್ತಲ್ಲ ನಾಳೆ ಸರಿ ಹೋಗುತ್ತೆ ಅದ್ ಮಾಡ್ತಾರೆ ಅವ್ರು ಕೊಡ್ತಾ ಇದಾರೆ ಕೊಡುವಾಗ ಸ್ವಲ್ಪ ಸಮಯ ಕೊಡಿ ಗೊತ್ತಾಯ್ತಲ್ಲ ಸಮಯ ಕೊಟ್ಟು ಇಸ್ಕೊಳ್ಳೋದು ನೋಡಿ ಗೊತ್ತಾಯ್ತಲ್ಲ ಬೆಸ್ಟ್ ಔಟ್ ಆಫ್ ಬ್ಯಾಡ್ ಬಾರ್ಗೆ ಅಂತ ಸೆಕೆಂಡ್ ಈಸ್ ಬರ್ಡ್ ಇನ್ ಹ್ಯಾಂಡ್ ಈಸ್ ಟು ಇನ್ ದಿ ಬುಷ್ ಅಂತ ಗೊತ್ತಾಯ್ತಲ್ಲ ಕನ್ನಡಿಯೊಳಗಿನ ಗಂಟಿಗಿಂತ ಕೈಲಿರುವ ಕಾಸು ಮೇಲು ಅಂತ ತಗೊಳ್ಳಿ ಇವೆಲ್ಲ ಕಷ್ಟ ಗೊತ್ತಾಯ್ತಲ್ಲ ಎಲ್ರಿಗೂ ಕಷ್ಟ ಇರುತ್ತೆ ಯಾರಿಗು ಅಷ್ಟು ಆಗಿರಲ್ಲ ಸೆಲ್ ಸಮ್ ಸೆಟ್ ಆಫ್ ಅಟ್ ಆರ್ ದೇ ಅರ್ಥ ದುಡ್ಡಿದೆ ಇದೆ ಎಲ್ಲ ಇದೆ ಕೊಡಕ್ಕೆ ಇಷ್ಟ ಇಲ್ಲ ಅವ್ರಿಗೇನು ಬೇಕು ನಾವು ಮಾಡೋಣ ಸಮ್ ಪೀಪಲ್ ಆರ್ ಆಫ್ ಯುನೋ ಎಲ್ರಿಗೂ ಅಪ್ಸ್ ಅಂಡ್ ಡೌನ್ಸ್ ಎಲ್ಲರಿಗೂ ಇರುತ್ತೆ ಐ ಆಮ್ ಟೋಲ್ಡ್ ದಟ್ ಅಂಬಾನೀಸ್ ದಟ್ அேப்போஸ்டன் எல்லா தீர்சிங் கர்நாடக இட்ஸ் காஃபி டே After the Siddhartha died, his right. wife has taken over and she has cleared the dues now. Now, again, coffee day, people are sitting, spending time. Youngsters are coming, spending, dating in coffee day. Otherwise, who will pay 150 rupees for a cup of coffee? You will pay 150 rupees to sit there, not for taking coffee. <laughs> right? ಸಿ ಅಪ್ಸ್ ಅಂಡ್ ದೇರ್ ಬಿಸ್ನೆಸ್ ನಲ್ಲಿ ಇವೆಲ್ಲ ಆಗಿರುತ್ತೆ ತೊಂದರೆ ಆಗಿರುತ್ತೆ ಮನಿ ಮಾರ್ಕೆಟ್ ಟೈಟ್ ಇರುತ್ತೆ ಏನೇನೋ ಇರುತ್ತೆ ಆಮೇಲೆ ರಿಯಾಲಿಟಿ ನಿಮ್ಮಿಬ್ಬರಿಗೆ ಗೊತ್ತಿರುತ್ತೆ ಏನಾಗಿತ್ತು ಅಂತ ಚೆಕ್ ಇಸ್ ಒಂದಿ ಇನ್ಸ್ಟ್ರೂಮೆಂಟ್ ಅಲ್ ರಿಯಲ್ ಟ್ರಾನ್ಸಾಕ್ಷನ್ ಇಸ್ ನೋನ್ ಟು ಯು ಅಂಡ್ ಯುವರ್ ಕ್ಲೈಂಟ್ ಐ ಮೀನ್ ದಿ ರಿವಿಜನ್ ಪಿಟಿಷನರ್ ಲಾಯರ್ ಹತ್ರ ಹೇಳುವಾಗ ಅವ್ರು ಬೇರೆ ಹೇಳಿರ್ತಾರೆ ಅಥವಾ ಅವ್ರು ಹೇಳಿದ್ರು ನಾವು ಅದನ್ನ ಒನ್ ತರ್ಟಿ ಏಟ್ ಆಗೋಂಗ್ ಬರ್ದಿರ್ತೀವಿ ಆಲ್ ದಟ್ ವಿಧರ್ಭದಲ್ಲಿ ಹಗ್ಗ ಸಡ್ಲಾಗಿ ಬಿಟ್ಟು ಎಳಿಬೇಕು ಗೊತ್ತಾಯ್ತಲ್ಲ ಹಗ್ಗ ಜಗ್ಗಾಟ ಅಂತ ಒಂದು ಆಡಿಸ್ತಾರೆ ನೋಡಿದಿರ ಪುಲಿಂದಿರೋಪ್ ಅಂತ ಯಾವಾಗ್ಲೂ ಕೆ ಎಸ್ ಆರ್ ಪಿ ಪೀಪಲ್ ಏಲ್ತಾರೆ ಅದರಲ್ಲಿ ಪೊಲೀಸ್ನವ್ರು ಆಡ್ತಿರ್ತಾರೆ ರಿಸರ್ವ್ ಪೊಲೀಸ್ ಅಂತ ಇರ್ತಾರಲ್ಲ ಅವರೇ ಗೆಲ್ಲೋದು ಅದರಲ್ಲಿ ನಾಟ್ ದಿ ಸಿವಿಲ್ ಪೊಲೀಸ್ ಅವ್ರ ದಿನ ಪ್ರಾಕ್ಟೀಸ್ ಸಿಗುತ್ತೆ ಅದು ಪ್ರಾಕ್ಟೀಸ್ ಅಲ್ಲ ಅವ್ರು ಲೂಸ್ ಬಿಟ್ಟು ಎಳಿತಾರೆ ಲೂಸ್ ಬಿಟ್ಬಿಡ್ತಾರೆ ಅವರೆಲ್ಲ ಅವಾಗ ಹೋ ಆಯ್ತು ಅಂತ ಸಿವಿಲ್ ಪೊಲೀಸ್ನವರು ಖುಷಿಯಾಗಿರ್ತಾರೆ ಒಂದ್ ಸತಿ ಹಾಕಿ ದಮ್ ಹಾಕಿ ಜೈ ಅಂತ ಹೇಳಿತಾರೆ ಎಲ್ಲ ಬಿದ್ದತ್ತು ಇಲ್ಲ ಸ್ವಲ್ಪ ತಿಳ್ಕೊಳ್ಬೇಕು ದಿಸ್ ಆರ್ ಆಲ್ ಇದು ಇವೆಲ್ಲ ಯಾವುದು ಐ ಪಿ ಸಿ ಸಿ ಆರ್ ಪಿ ಸಿಲಿ ಹೇಳಲ್ಲ ಬೈ ಎಕ್ಸ್ಪೀರಿಯನ್ಸು ಲೈಫು ಎಲ್ಲ ನೋಡ್ಬೇಕು ಕೊಡಿ ಸಿ ಐ ಟೆಲ್ ಯು ಹದಿಮೂರು ಪ್ರೊನೋಟ್ ಸೂಟ್ ಇತ್ತು ನನ್ನ ಕ್ಲೈಂಟ್ ಮೇಲೆ ಏನೋ ಕಾರಣ ಎಲ್ಲೋ ತಮಿಳ್ನಾಡ್ಗೂ ಎಲ್ಲೋ ಸಪ್ಲೈ ಮಾಡ್ಬಿಟ್ಟಿದ್ದ ಅಲ್ಲಿ ಅವನು ಮುಚ್ಕೊಂಡು ಹೋಗ್ಬಿಟ್ಟ ಅವ್ನ ಅಡ್ರೆಸ್ ಸಿಕ್ಕಿರ್ಲಿಲ್ಲ ಪೇಮೆಂಟ್ ಬರಲಿಲ್ಲ ಹದಿಮೂರು ಪ್ರನೋಟ್ ಸೂಟು ಮೂರ್ನಾಲ್ಕು ಜನ ಗಂಡು ಮಕ್ಕಳವ್ರು ಮನ್ಲಿ ಎಲ್ಲರನ್ನ ಬೆಳಗ್ಗೆ ಕಾಗೆ ಕೂಗಕ್ಕೆ ಮುಂಚೆ ಮನೆ ಬಿಟ್ಟು ಹೋಗ್ಬಿಡೋರು ಬರೇ ಹೆಣ್ಮಕ್ಳನ್ನೆಟ್ಬಿಡೋರು ಮನ್ಲಿ ಆಯ್ತಾ ರಾತ್ರಿ ಹತ್ತುವರೆ ಹನ್ನೊಂದು ಗಂಟೆಗೆ ಆ ಕಡೆ ಈ ಕಡೆ ಯಾರು ಇಲ್ವಾ ಅಂತ ನೋಡಿಕೊಂಡು ಹಿಂದ್ಗಡೆ ಬಾಗಿಲಿಂದ ಮನೆಗೆ ಸೇರ್ಕೊಳ್ಳೋರು ಅವ್ರ ತಂದೆಗೆ ಒಳ್ಳೆ ಹೆಸರಿತ್ತು ಒಂದು ಕಾಲದಲ್ಲಿ ಅವರು ಇದ್ದಿದ್ದಂಥ ಸ್ಥಳದಲ್ಲಿ ಫಿಲಾಂತ್ರೋಫಿಕ್ ವರ್ಕ್ಸ್ ಬೇಕಾದಷ್ಟು ನೋಡಿದ್ರು ಈ ನಲ್ಲಿ ಈ ಥರ ತೊಂದರೆ ಆಗ್ಬಿಡ್ತು ಸೋ ಮಚ್ ಸೋ ದೇ ಹ್ಯಾವ್ ಟು ಲೂಸ್ ದೇರ್ ಹೌಸ್ ಇನ್ ದಿ ಪ್ಲೇಸ್ ವೇರ್ ದೇ ಲೀವ್ಡ್ ಆಲ್ ದಿಸ್ ಪೀಪಲ್ ಲೀವ್ಡ್ ಅಂಡ್ ದೇವರ್ ಬಾರ್ನ್ ಆ್ಯಂಡ್ ಪ್ರಾಟಪ್ ಮಾರಾಟಕ್ಕೆ ಹೋಯ್ತು ಹತ್ರ ಸಿಕ್ಬಿದ್ರು ಆಕ್ಷನ್ ಆಯಿತು ಲಿಟಲ್ ಶಾರ್ಟ್ ಆಫ್ ಎ ಇನ್ಸಾಲ್ವೆನ್ಸಿ ಪಿಟಿಷನ್ ಆ ಸ್ಟೇಜ್ಗೆ ಹೋಗ್ಬಿಟ್ಟು ಬಟ್ ಧೃತಿಗೆ ಇರಲಿಲ್ಲ ದೆ ಹ್ಯಾಡ್ ದಿ ಟ್ಯಾಲೆಂಟ್ ಆಫ್ ದೇರ್ ಬಿಸ್ನೆಸ್ ಸೊ ಇಟ್ ಕಂಟಿನ್ಯೂ ಆ ಸ್ಟೇಜ್ಗೆ ಇನ್ನೇನು ಐ ಸಿ ಹಾಕೋ ಸ್ಟೇಜಿಗೆ ಬಂದಾಗ ಎಕ್ಸಿಕ್ಯೂಷನ್ನು ಆ ಸ್ಟೇಜಲ್ಲಿ ಬರೋ ನಮ್ಮ ಆಫೀಸಿಗೆ ಬಂದರು ಏನು ಫೀಸ್ ಕೊಟ್ಟ ನಾನು JDR brief, Aita, thought, I am yen yeah. How much fees that he could pay in such matters? We took it. We took it and then found out. Because of that one series of cases, 21 order 21, I can say now I have mastered it. <laughs> what is available for JDR? <laughs> ಕೆಲವು ಸಂದರ್ಭ ಹಾಗಾಗತ್ತೆ ಆಯಿತು ಅದನ್ನೆಲ್ಲ ಸರಿಪಡಿಸ್ಕೊಂಡ್ವಿ ಅವನು ಬರೋನು ಒಬ್ಬ ಮಗ ಬರೋನು ಅವನು ಹೇಳೋನು ಸರ್ ನನಗೆ ಒಬ್ಬ ಮಗ ಏನೋ ತೊಂದರೆ ಆಗಿ ತೀರ್ಕೊಂಬಿಟ್ಟ ಇನ್ನೊಬ್ಬ ಇನ್ನೊಬ್ಬ ಇದ್ದ ಒಬ್ಬ ಅಣ್ಣ ಒಬ್ಬ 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 ಹಾಂ ಒಬ್ಬ ಅಣ್ಣ ಒಬ್ಬ ತಮ್ಮ ಒಬ್ಬನು ವೈಲ್ಡು ಒಬ್ಬನ ಮೈಲ್ಡ್ ಅವನು ಸರ್ ಅವನು ವೈಲ್ಡ್ ಇವನು ಮೈಲ್ಡು ನನ್ನೊಬ್ನೇ ಇರೋದು ಏನಾರು ಮಾಡಬೇಕು ನೀವು ಒಂಚೂರು ಟೈಮ್ ಕೊಡಿಸಿ ಅಂತ ್ ದಟ್ ಯು ನೋ ದಿ ಜಡ್ಜಸ್ ಗ್ರಾಂಟೆಡ್ ಫಿಫ್ಟಿ ರುಪೀಸ್ ಹಂಡ್ರೆಡ್ ರುಪೀಸ್ ಇನ್ಸ್ಟಾಲ್ಮೆಂಟ್ಸ್ ಜಡ್ಜಸ್ ಗ್ರಾಂಟೆಡ್ ಫಿಫ್ಟಿ ರುಪೀಸ್ ಇನ್ಸ್ಟಾಲ್ಮೆಂಟ್ಸ್ ಹಂಡ್ರೆಡ್ ರುಪೀಸ್ ಇನ್ಸ್ಟಾಲ್ಮೆಂಟ್ಸ್ ಅಫ್ಕೋರ್ಸ್ ದಿ ಟೈಮ್ ದಟ್ ಐ ವಾಸ್ಟೇಂಗ್ ಇಟ್ ಇಟ್ ಹ್ಯಾಟ್ ಸಮ್ ವ್ಯಾಲ್ಯೂ ಐದು ಸಾವಿರ ರೂಪಾಯಿ ನೋಡ್ಸುಟ್ಟಿದ್ರೆ ಐವತ್ತು ರೂಪಾಯಿ ಇನ್ಸ್ಟಾಲ್ಮೆಂಟ್ ಅಂತ ಮಾಡಿಸಿ ಅದನ್ನು ಕ್ಲೋಸ್ ಮಾಡಿಸಿದ್ವಿ ನೂರು ರೂಪಾಯಿ ಇನ್ಸ್ಟಾಲ್ಮೆಂಟ್ ಅಂತ ಕ್ಲೋಸ್ ಮಾಡಿಸಿದ್ರು ಇವತ್ತು ಐದು ಎಕರೆ ಜಮೀನು ಸರಿ ಐದು ಎಕರೆ ಜಮೀನು ತೆಗೆದುಕೊಂಡಿದ್ದಾನೆ ಸಂತೋಷವಾಗಿದ್ದಾನೆ ಮಕ್ಕಳುಗಳನ್ನೆಲ್ಲ ಎಂ ಬಿ ಎ ಮಾಡಿಸಿದ್ದಾನೆ ಒಳ್ಳೊಳ್ಳೆ ಕಡೆ ಕೆಲಸದಲ್ಲಿದ್ದಾರೆ ಕಷ್ಟ ಮನುಷ್ಯನಿಗೆ ಬರುತ್ತೆ ಸರ್ ಕೊಡ್ತೀನಿ ಅನ್ನೋ ಇಂಟೆನ್ಷನ್ ಇದ್ರೆ ಒಂಥರ ಕೊಡಲ್ಲ ಅನ್ನೋರು ಇರ್ತಾರೆ ಕೆಲವರು ಎಲ್ಲ ಇದೆ ನಾವು ಕೊಡೋಲ್ಲ ಅಂತ ಅದಕ್ಕೆ ಏನು ಮಾಡೋಕ್ಕಾಗಲ್ಲ ಈಗ ಅವ್ರು ಕೊಡ್ತೀನಿ ಅಂತಿದ್ದಾರೆ ತಗೊಳ್ಳಿ ನೀವು ಪ್ಲೀಸ್ ಈಗ ನಾವು ಮಾಡ್ತಿರೋದಾದ್ರೂ ಎಕ್ಸಿಕ್ಯೂಟಿವ್ ಕೋರ್ಟ್ ಕೆಲಸನೇ ಡಿಗ್ನಿಫೈಡ್ ಅಷ್ಟೇ ನಾನು ಒನ್ ಥರ್ಟಿ ಏಯ್ಟಲ್ಲಿ ಕೂತ್ಕೊಂಡ್ರೆ